Sir, ಮೊದಲನೇದಾಗಿ ನಾನು ನಾರಾಯಣ, ನೀವು ನಾರಾಯಣ. ನಾನು keerthi narayana, ನೀವು ನಾರಾಯಣಗೌಡರು.
ನಿನ್ನ ಹೆಸರು ನಾರಾಯಣ ಅಲ್ಲ ಕಣೋ, ಇನ್ಮೇಲೆ ನಾರಾಯಣ ಗೌಡ ಅಂತ ಹೇಳಿ.
कुत्ते नारायण नहीं, Narayana Gowda बोलो।
ತಮಿಳಿನಿಂದ ಏನೇ ಬಂದರೂ ಎಸ್ ಅನ್ನಕ್ಕೆ ಒಬ್ರು ನಾರಾಯಣ ಇದ್ದಾರೆ, ಆದರೆ ನೋ ಅನ್ನಕ್ಕೆ ಈ ನಾರಾಯಣ ಇದ್ದಾರೆ. ಏನೋ ಒಂದು ಕೇಳ್ಪಟ್ಟೆ ಸರ್, ಈ ನಾರಾಯಣ ಹೃದಯಾಲಯ, ನಾರಾಯಣ ನೇತ್ರಾಲಯ ಎಲ್ಲ ನಿಮ್ಮದೇ ಅಂತೆ, ಸಿಕ್ಕಾಪಟ್ಟೆ ದುಡ್ಡು ಬರುತ್ತಂತೆ ನಿಮ್ಗೆ. ನೀವು ಹುಟ್ಟಿದ ಊರು?
ತಿರುಪತಿ.
ಗೋವಿಂದ ಗೋವಿಂದ ಅಂತ ಇಡ್ಬೇಕಾದ್ರೆ ನಾರಾಯಣ ನಾರಾಯಣ ಅಂತ ಇಟ್ಟಿದ್ದಾರೆ. ಕುಣಿತದ ವಿಚಾರಕ್ಕೆ ಬಂದ್ರೆ ಸರ್, ನೀವೇನೋ ಡ್ಯಾನ್ಸ್ Karnataka ಡ್ಯಾನ್ಸ್ಗೆ ಶೋಗೆ ಆಡಿಷನ್ ಕೊಡೋಕ್ಕೇನೋ ಹೋಗ್ತಾ ಇದ್ದೀರಾ, ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ.
ಆ ಮಾತು ಯಾಕೆ ಕೇಳಿ ಬರ್ತಾ ಇದೆ ಅಂದ್ರೆ,
ನೀವು ಇವಾಗ ಫೋನ್ ಮಾಡಿ ಅವ್ರಿಗೆ ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ ಅಂದ್ರೆ ಅವ್ರ ಉತ್ತರ ಏನಿರ್ಬೋದು ನಿಮ್ಮ ಪ್ರಕಾರ? ನೋಡೋಣ ಮೇಡಮ್ ಏನ್ ಹೇಳ್ಬೋದು ಅಂತ.
ನಾನು ನಿನ್ನ ತುಂಬಾ ಪ್ರೀತಿ ಮಾಡ್ತೀನಿ, ಪ್ರೀತಿ ಮಾಡ್ತೀನಿ. ನಿಂದಿಕರು ಇರಬೇಕಯ್ಯ ಹಂದಿಯಂತೆ. ಬಾಯಿ ಹೊಲ್ಸಾಕಿರು ನಾ ಮೂಗಲ್ kannada ಪದ ಹಾಡ್ತೀನಿ, ನನ್ನ ಮನಸ್ಸು ನೀನ್ ಕಾಣೆ. ಆಜ್ಞೆ ಮಾಡೋ ಐಗೋಳೆಲ್ಲ ದೇವರೇ ಆಗ್ಲಿ ಎಲ್ಲ kannada ಸುದ್ದಿಗೆ ಏನಾದ್ರೂ ಬಂದ್ರೆ ಮಾನ ಉಳ್ಸೋಕ್ಕಿಲ್ಲ, ಮಾನ ಉಳ್ಸೋಕ್ಕಿಲ್ಲ.
ಬೇಂದ್ರೆ ಅವರು
ಇಳಿದು ಬಾ ತಾಯಿ ಇಳಿದು ಬಾ, ಹರನ ಜಡೆಯಿಂದ ಅರಿಯ ಅಡಿಯಿಂದ ಋಷಿಯ ತೊಡೆಯಿಂದ ಇಳಿದು ಬಾ ತಾಯಿ ಇಳಿದು ಬಾ.
ನಿಮ್ಮ ಬರವಣಿಗೆ ಹ್ಯಾಂಡ್ ರೈಟಿಂಗ್ ಹೇಗಿದೆ ಅಂತ ನೋಡಬೇಕು ಅಂತ ಆಸೆ ಸರ್. ಈಗ ಕೆಲವೊಂದು ಸ್ಟ್ರೈಟ್ ಫಾರ್ವರ್ಡ್ ಕ್ವಶನ್ಗಳು, ನೇರ ನೇರ ಪ್ರಶ್ನೆಗಳನ್ನ ಕೇಳ್ತೀನಿ ಸರ್.
ಹೇಳಿ ಹೇಳಿ, ಧಾರಾಳವಾಗಿ ಕೇಳಿ.
ಈ ಹೋರಾಟದ ಹಾದಿ ಪ್ರೀತಿ ಹುಟ್ಟಿಸ್ಬೇಕೇ ಹೊರತು ಭೀತಿ ಹುಟ್ಟಿಸ್ಬಾರ್ದು ಅಂತ.
ಹೀಗೆ
ರಕ್ತ ಚೆಲ್ಲಿದ್ರೆ ಟೈರ್ಗೆ ಬೆಂಕಿ ಹಚ್ಬಿಟ್ರೆ kannada ಉದ್ಧಾರ ಆಗತ್ತೆ. ನಾರಾಯಣ್ ಗೌಡ್ರು ಇಲ್ಲೆಲ್ಲ kannada kannada Karnataka ಅಂತಾರೆ, ಆದ್ರೆ ಮಕ್ಕಳನ್ನ ಮಾತ್ರ ಫಾರಿನಲ್ಲಿ ಓದಿಸ್ತಾರೆ. ಭಾಷೆಯಲ್ಲಿ ಅಲ್ಪಪ್ರಾಣ ಮಹಾಪ್ರಾಣ ತಪ್ಪಿದ್ರೆ ತುಂಬಾ ಮಾತುಗಳು ಕೇಳಿ ಬರ್ತವೆ. ಇದಕ್ಕೆ ನಿಮ್ಮ ವಾದ ಏನು? ನಾರಾಯಣ್ ಗೌಡ್ರು ಸಿಕ್ಕಾಪಟ್ಟೆ ದುಡ್ಡು ಮಾಡಿದ್ದಾರೆ, ರೋಲ್ ಕಾಲ್ ಗಿರಾಕಿ.
ಹೌದು ಹೌದು.
ನಾರಾಯಣಗೌಡರ ಆದಾಯದ ಮೂಲ ಏನು?
ನೋಡಿ,
ಹಾಗಾದ್ರೆ ನಾರಾಯಣಗೌಡರ ಆಸ್ತಿ ಎಷ್ಟಿದೆ? 100 ಕೋಟಿ ಆಸುಪಾಸು, 200 ಕೋಟಿ ಆಸುಪಾಸು, ಅಥವಾ 300 ಕೋಟಿಗೂ ಹೆಚ್ಚು? ಎಲ್ಲೆಲ್ಲಿ kannada ಇದೆಯಾ ಅಲ್ಲೆಲ್ಲ kannada ತರ್ತಾ ಇದ್ದೀರಾ. ಈ IPL ವಿಚಾರವಾಗಿ ಬಂದ್ರೆ ನಮ್ಮ ಬೆಂಗಳೂರು ತಂಡದಲ್ಲಿ ಕನ್ನಡಿಗರ ಸ್ಥಾನಮಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ಟೈರ್ ಸುಡೋದು, ಬಸ್ ಗ್ಲಾಸ್ ಹೊಡೆಯೋದು, ಇದನ್ನೆಲ್ಲ ಟ್ರೈನಿಂಗ್ ತಗೊಂಡ್ಬರ್ಬೇಕಾ ಹೆಂಗೆ ಸರ್? ಪೊಲೀಸರಿಂದ ಯಾವತ್ತಾದ್ರೂ ತಪ್ಪಿಸ್ಕೊಂಡು ಓಡೋಗಿದ್ದಾರಾ ನಾರಾಯಣಗೌಡರು? ಒಂದು ದಿನದ ಬಂದ್ಗೆ ಎಷ್ಟು ಲಾಸ್ ಆಗ್ಬೋದು ಅಂತ ಐಡಿಯಾ ಇದೆಯಾ?
ನಿಮ್ಮ ನೇರವಾದ ನುಡಿ.
ನೋಡು, ನಿನಗೆ ಬೈಯೋ ಚಟ ಇದ್ದರೆ ಇಲ್ಲೇ ಬೈದ್ಬಿಡು, ಇನ್ನೇನೂ ಕೇಳಲ್ಲ ಭಗವಂತ.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.